ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದು ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಮೊದಲಿಗೆ ನನ್ನ ವಿಡಿಯೋನ ಪ್ರಮುಖವಾದ ಉದ್ದೇಶ ಸಾಮಾನ್ಯ ಜನರಿಗೂ ಸಹ ಕಾನೂನಿನ ಅರಿವನ್ನು ಮೂಡಿಸುವಂಥದ್ದಾಗಿದೆ. ಆದ್ದರಿಂದ ನೀವು ಏನನ್ನ ಅರಿವನ್ನು ಮೂಡಿಸ್ಕೋತಾ ಇದ್ದೀರೋ, ಯಾರು ಕಾನೂನಿನ ಬಗ್ಗೆ ತಿಳ್ಕೊತಾ ಇದ್ದೀರೋ, ಈ ಕಾನೂನಿನ ಬಗ್ಗೆ ಅವಶ್ಯಕತೆ ಯಾರು ತಿಳ್ಕೊಬೇಕು ಅಂತ ಅಂದ್ಕೊಂಡಿದ್ದೀರೋ ಅಂಥವ್ರಿಗೆ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಅವರೂ ಸಹ ಕಾನೂನಿನ ಬಗ್ಗೆ ಜ್ಞಾನ ಇರಲಿ. ಕಾನೂನಿನಲ್ಲಿ ಜ್ಞಾನ ಇಟ್ಕೊಂಡ್ರೆ ಎಲ್ಲೂ ಸಹ ಮೋಸ ಆಗೋದನ್ನು ತಪ್ಪಿಸ್ಬೋದು ಅಂತ ಹೇಳ್ಬೋದು ಸ್ನೇಹಿತರೆ. ಇವತ್ತಿನ ಈ ವಿಷಯ ಏನಂತ ಹೇಳಿದ್ರೆ ಸ್ನೇಹಿತರೆ, ನಾನು ಮೊನ್ನೆ ಒಂದು ಜಡ್ಜ್ಮೆಂಟ್ ಆಯಿತು ಸುಪ್ರೀಂ ಕೋರ್ಟಲ್ಲಿ, ಅದ್ರ ಸಂಬಂಧಪಟ್ಟಂತೆ ಒಂದೆರಡು ನ್ಯೂಸ್ಗಳನ್ನ ನೋಡಿದ್ದೆ. ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡೋಣ, ಜಡ್ಜ್ಮೆಂಟ್ ಏನು ಹೇಳುತ್ತೆ, ಏನಕ್ಕೋಸ್ಕರ ಜಡ್ಜ್ಮೆಂಟ್ ಆಯಿತು ಅಂತ ಹೇಳಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಏನಂತ ಹೇಳಿದ್ರೆ, ವಿಧವಾ ಸೊಸೆ ಮಾನವನ ಮಾವನ ಆಸ್ತಿಯಿಂದ ಜೀವನಾಂಶ ಪಡೆಯುವ ಹಕ್ಕಿದೆ, ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪು ಅಂತ ಹೇಳಿ ಒಂದು ನ್ಯೂಸನ್ನು ನೋಡಿದೆ ಸ್ನೇಹಿತರೆ. ಏನು ಕೇಸ್ ಅದು, ಆ ಕೇಸ್ ಏನು ಹೇಳುತ್ತೆ, ಆ್ಯಕ್ಚುಲಿ ಮಾವನದ ಆಸ್ತಿ ಎಷ್ಟೇ ಇದ್ರೂ ಆಸ್ತಿಯಿಂದ ನಾನು ಜೀವನಾಂಶ ಪಡ್ಕೋಬೋದಾ? ಯಾವ ಸಂದರ್ಭದಲ್ಲಿ ಒಬ್ಬ ಮಹಿಳೆ ವಿಧವೆ ಆದವಳು ಮಾವನ ಆಸ್ತಿಯಲ್ಲಿ ಒಂದು ಜೀವನಾಂಶವನ್ನು ಪಡ ಪಡೆದುಕೊಳ್ಳಲು ಅರ್ಹತೆಯನ್ನು ಹೊಂದಿರ್ತಾಳೆ ಮತ್ತು ಯಾವ ಕಾಯ್ದೆಯ ಅನ್ವಯವಾಗಿ ನೀವು ಒಂದು ಕೇಸನ್ನು ಹಾಕ್ಬೇಕಾಗತ್ತೆ ಅಂತ ಹೇಳಿ ತಿಳಿಸ್ಕೊಳ್ಳೋಣ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋನ ಸಂ ಸಂಪೂರ್ಣವಾಗಿ ನೋಡಿ ಮತ್ತು ಕಾನೂನಿನ ಬಗ್ಗೆ ಅರಿವು ಮೂಡಿಸ್ಕೊಳ್ಳಿ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಹದಿಮೂರು ಒಂದು ಎರಡು ಸಾವಿರದ ಹದಿನಾರರಂದು ಒಂದು ಜಡ್ಜ್ಮೆಂಟ್ ಆಗುತ್ತೆ. ಮೊನ್ನೆ ದಿನ ಒಂದು ಜಡ್ಜ್ಮೆಂಟ್ ಆಗುತ್ತೆ. ಯಾವ ಕೇಸಲ್ಲಿ ಅಂತ ಹೇಳಿದ್ರೆ, Umadevi versus Geetha Sharma and others, civil appeal number one seven three seven bar two thousand twenty five. ಈ ಕೇಸಲ್ಲಿ ಸುಪ್ರೀಂ ಕೋರ್ಟಲ್ಲಿ ಒಂದು ಜಡ್ಜ್ಮೆಂಟ್ ಆಗುತ್ತೆ. ಏನಂತ ಹೇಳಿದ್ರೆ, ಮಾವನ ಆಸ್ತಿಯಲ್ಲಿ ವಿಧ ವಿಧವೆಗೂ ಸಹ ಒಂದು ಮೇಂಟೆನೆನ್ಸನ್ನು ಕೊಡಬೇಕು. ಮಾವನ ಆಸ್ತಿಯಿಂದ ವಿಧವೆ ಸೊಸೆ ಯಾರಿರ್ತಾರೆ, ಮಗ ತೀರ್ಕೊಂಡಿರ್ತಾರೆ, ಅಂಥ ಸಂದರ್ಭದಲ್ಲಿ ಮೇಂಟೆನೆನ್ಸ್ ಕೊಡಬೇಕು ಅಂತೇಳಿ ಆದೇಶ ಮಾಡಿರ್ತಾರೆ ಸ್ನೇಹಿತರೆ. ಈ ತೀರ್ಪಿನ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಯಾವ ಸಂದರ್ಭದಲ್ಲಿ ಒಂದು ಮೇಂಟೆನೆನ್ಸ್ನ ಕೇಳ್ಬೋದು, ಯಾರು ಈ ಮೇಂಟೆನೆನ್ಸ್ನ ಕೇಳೋದಕ್ಕೆ ಅರ್ಹತೆಯನ್ನು ಹೊಂದಿರ್ತಾರೆ ಅಂತ ಹೇಳೋದಾರೆ ಸ್ನೇಹಿತರೆ, ಮೊದಲಿಗೆ Hindu Adoption and Maintenance Act nineteen fifty six ಪ್ರಕಾರವಾಗಿ ನಾವು ಯಾರು ಅರ್ಹತೆಯನ್ನು ಪಡ್ಕೊಂಡಿರ್ತಾರೆ ಅಂತ ಹೇಳಿ ನೋಡಬೇಕಾಗತ್ತೆ. Section twenty one of Hindu Adoption and Maintenance Act nineteen fifty six ಪ್ರಕಾರವಾಗಿ ಯಾರ್ಯಾರು ಡಿಪೆಂಡೆಂಟ್ಸ್ ಯಾರಿರ್ತಾರೆ, ಅವಲಂಬಿತರು ಯಾರಿರ್ತಾರೆ, ಅವರುಗಳು ಒಂದು ಮೇಂಟೆನೆನ್ಸನ್ನು ಪಡ್ಕೊಳ್ಳೋಕ್ಕೆ ಅರ್ಹರಾಗಿರ್ತಾರೆ ಅಂತ ಹೇಳ್ಬೋದು. ಕೇವಲ ಸೊಸೆ ಅಲ್ಲ, ಇನ್ನೂ ಕೆಲವು ಸ್ಥಾನದಲ್ಲಿ ಬಂದಿರುವಂತಹ ಅನೇಕರು ಸಹ ಮೇಂಟೆನೆನ್ಸ್ನ ಪಡೆದುಕೊಳ್ಳೋಕ್ಕೆ ಒಂದು ಅರ್ಹತೆಯನ್ನು ಹೊಂದಿರ್ತಾರೆ ಅಂತ ಹೇಳ್ಬೋದು. ಯಾರ್ಯಾರು ಬರ್ತಾರೆ ಅಂತ ಹೇಳಿದ್ರೆ, ತಂದೆ, ತಾಯಿ, ಮಕ್ಕಳು, ಅಪ್ರಾಪ್ತ ವಯಸ್ಸಿನ ಗಂಡು ಮಗ ಅಥವಾ ಹೆಣ್ಣು ಮಗ, ಮತ್ತೆ ಅವಿವಾಹಿತ ಮಗಳು, ಅದು ಪ್ರಾಪ್ತ ವಯಸ್ಸಿಗೆ ಬಂದಿದ್ರೂ ಸಹ ಅವಿವಾಹಿತ ಮಗಳು ಅಥವಾ ನಂತರದಲ್ಲಿ ವಿಧವಾ ಸೊಸೆ, ವಿಧವಾ ಮೊಮ್ಮಕ್ಕಳು ಮತ್ತು ಮೊಮ್ಮಕ್ಕಳ ಪತ್ನಿ ಮತ್ತು ಅಜ್ಜಿ, ತಾತ, ವಿಧವಾ ಸಹೋದರಿ ಮತ್ತೆ ವಿಕಲಾಂಗ, ಇವರೆಲ್ಲರೂ ಸಹ ಒಂದು ಡಿಪೆಂಡೆಂಟ್ಸ್ ಅಂತ ಹೇಳ್ಬೋದು. ಡಿಪೆಂಡೆಂಟ್ಸ್ ಆದವರು ಈ ಕಾನೂನಿನ ಅನ್ವಯ ಒಂದು ಮೇಂಟೆನೆನ್ಸ್ನ ಪಡ್ಕೋಬೋದು ಸ್ನೇಹಿತರೆ. ಮೇಂಟೆನೆನ್ಸ್ ಎಲ್ಲ ಸಂದರ್ಭದಲ್ಲೂ ಪಡ್ಕೋಬೋದಾ? ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಅದರಲ್ಲೂ ಒಂದು ಕೆಲವು ಕಂಡೀಷನ್ಗಳಿದೆ. ಆ ಕಂಡೀಷನ್ ಪ್ರಕಾರವೇ ಒಂದು ಏನು ಮಾವನ ಆಸ್ತಿಯಲ್ಲಿ ಒಂದು ಮೇಂಟೆನೆನ್ಸ್ನ ಕೇಳೋಕ್ಕೆ ಬರೋದು ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮಾವ ಸಾವಿರಾರು ಕೋಟಿ ಆಸ್ತಿ ಮಾಡಿ ಮಾಡಿರ್ತಾರೆ, ಅವ್ರ ಮಾವನ ಆಸ್ತಿಲಿ ನಾವು ಒಂದು ಮೇಂಟೆನೆನ್ಸ್ನ ಕ್ಲೈಮ್ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಕೇಳಕ್ಕೆ ಬರೋದಿಲ್ಲ. ಹಾಗಾದ್ರೆ ಯಾಕೆ ಈ ಜಡ್ಜ್ಮೆಂಟ್ ಆಯಿತು ಅಂತ ಹೇಳಿದ್ರೆ ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಯಾಕಂತ ಹೇಳಿದ್ರೆ ಒಂದು ಮಗ ಗಂಡ ತೀರ್ಕೊಂಡಿರ್ತಾರೆ, ಮಾವನಿಗೆ ಸಾಕಷ್ಟು ಆಸ್ತಿಗಳಿರುತ್ತೆ, ಆಸ್ತಿಯಿಂದ ನನಗೆ ಮೇಂಟೆನೆನ್ಸ್ ಕೇಳಬೇಕು ಅಂತ ಹೇಳಿದ್ರೆ ಕೇಳಕ್ ಬರೋದಿಲ್ಲ. ಯಾವ ಸಂದರ್ಭದಲ್ಲಿ ಕೇಳಬೇಕು ಅಂತ ಹೇಳಿದ್ರೆ ಹೇಳ್ತೀನಿ ಸ್ನೇಹಿತರೆ, ಸೆಕ್ಷನ್ ಟ್ವೆಂಟಿ ಟೂ ಪ್ರಕಾರವಾಗಿ ನೀವು ಒಂದು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ನನಗೆ ನನಗೆ ನಮ್ಮ ಮಾವನ ಆಸ್ತಿಯಲ್ಲಿ ಮೇಂಟೆನೆನ್ಸ್ ಬೇಕು, ನನ್ನ ಜೀವನ ನಿರ್ವಹಣೆ ಮಾಡ್ಕೊಳಕ್ ಆಗ್ತಾ ಇಲ್ಲ ಅಂತೇಳಿ ಒಂದು ಮೇಂಟೆನೆನ್ಸ್ನ ಕೇಳಬೇಕು. ಯಾವ ಸಂದರ್ಭದಲ್ಲಿ ಅಂತ ಹೇಳಿದ್ರೆ ಅವರಿಗೆ ಸ್ವಂತ ಆದಾಯ ಇರಬಾರ್ದು, ಮತ್ತೆ ಸ್ವಯಂ ಅವರನ್ನ ಅವರು ಪೋಷಣೆ ಮಾಡ್ಕೊಳ್ಳೋಕೆ ಆಗದ ಸಂದರ್ಭದಲ್ಲಿ ಅವರು ಕೇಳ್ಬೋದು ಸ್ನೇಹಿತರೆ. ಮತ್ತೆ ಯಾವ ಸಂದರ್ಭದಲ್ಲಿ ಕೇಳಬೇಕು? ಮಾವ ಇದ್ದಾಗ ಕೇಳಬೇಕಾ, ತೀರ್ಕೊಂಡ ನಂತರ ಕೇಳಬೇಕಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮಾವ ಜೀವಿ ಮಾವನ ಜೀವಿತ ಅವಧಿಯಲ್ಲಿ ನೀವು ಮೇಂಟೆನೆನ್ಸ್ನ ಕೇಳೋಕೆ ಬರೋದಿಲ್ಲ. ಮಾವನು ತೀರ್ಕೊಂಡ ನಂತರದಲ್ಲಿ ನೀವು ಮೇಂಟೆನೆನ್ಸ್ನ ಕೇಳ್ಬೋದು ಸ್ನೇಹಿತರೆ. ಮಾವ ತೀರ್ಕೊಂಡಿರ್ತಾರೆ, ಮಾವ ಆಸ್ತಿ ಬಿಟ್ಟು ಹೋಗಿರ್ಬೇಕು, ಆಸ್ತಿ ಬಿಟ್ಟು ಹೋಗಿರ್ತಾರೆ, ಆಸ್ತಿಯು ಅವರ ಹೆಂಡತಿ ಅಥವಾ ಮಕ್ಕಳಿಗೆ ಒಂದು ಟ್ರಾನ್ಸ್ಫರ್ ಆಗಿರುತ್ತೆ. ಅಂತ ಸಂದರ್ಭದಲ್ಲಿ ಇನ್ ಕೇಸ್ ವಿಧವಾ ಮಹಿಳೆ ಇದ್ರೆ, ಗಂಡ ತೀರ್ಕೊಂಡು ವಿಧವಾ ಮಹಿ ಮಹಿಳೆ ಇದ್ರೆ, ಆ ಸಂದರ್ಭದಲ್ಲಿ ಮಾವ ಆಸ್ತಿ ಏನ್ ಬಿಟ್ಟೋಗಿರ್ತಾನೋ ಆಸ್ತಿಯಲ್ಲಿ ಬರುವಂತಹ ಏನು ಆದಾಯ ಇರುತ್ತೆ, ಆದಾಯದಲ್ಲಿ ನನ್ನನ್ನು ಜೀವನ ನಿರ್ವಹಣೆ ಮಾಡ್ಕೊಳ್ಳೋಕೆ ಇಂತಿಷ್ಟು ಅಮೌಂಟ್ ಬೇಕು, ನನ್ನ ಜೀವನ ನಿರ್ವಹಣೆ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತ ಹೇಳಿ ಒಂದು ಕ್ಲೈಮನ್ನು ಕೇಳ್ಬೋದು ಸ್ನೇಹಿತರೆ. ಈ ಸಂದರ್ಭದಲ್ಲಿ ಕೇಳ್ಬೋದು. ಆದರೆ ಏನೋ ಜ ನಮ್ಮ ಸಾಮಾನ್ಯ ಜನರಿಗೆ ಏನಾಗುತ್ತೆ, ಈ ಥರ ಎಲ್ಲ ನೋಡಿದಾಗ ಹೋಗಿ ವಿಧವಾ ಸೊಸೆ ಮಾವನ ಆಸ್ತಿಯಲ್ಲಿ ಕ್ಲೈಮ್ ಕೇಳ್ಬೋದು, ಅವಳಿಗೆ ಪೂರ್ತಿ ರೈಟ್ಸ್ ಬರುತ್ತೆ ಅಂತ ತಿಳ್ಕೊತಾರೆ. ಆದರೆ ಕಾನೂನು ಅದಲ್ಲ. ಈಗ ಏನು ಹೇಳ್ತಾ ಇದ್ದೀನಿ ಅದ್ರ ಪ್ರಕಾರವಾಗಿ ಕೇಳಬೇಕು. ಮಾವ ಮರಣ ಹೊಂದಿರಬೇಕು, ಮಾವ ಮರಣ ಹೊಂದಿರೋ ಸಂದರ್ಭದಲ್ಲಿ ಆಸ್ತಿಯನ್ನು ಬಿಟ್ಟೋಗಿರ್ಬೇಕು, ಆಸ್ತಿ ಮಕ್ಕಳು ಅಥವಾ ಅವರ ಹೆಂಡತಿ ಅವರಿಗೆ ಅದು ಹಂಚಿಕೆ ಆಗಿರಬೇಕು. ಅಂತ ಸಂದರ್ಭದಲ್ಲಿ ಮಾವನ ಆಸ್ತಿಯಿಂದ ಬಂದಂಥ ಒಂದು ಏನು ಪ್ರಾಫಿಟ್ ಇದೆ, ಲಾಭ ಇದೆ, ಆ ಗಳಿಕೆ ಏನು ಬರುತ್ತೆ ಅದರಲ್ಲಿ ವಿಧವಾ ಸೊಸೆ ಯಾರಿರ್ತಾರೆ ಅವರು ಮೇಂಟೆನೆನ್ಸ್ನ ಕೇಳ್ಬೋದು ಸ್ನೇಹಿತರೆ. ಈ ಪ್ರಕರಣದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಮಾವ ಅವರು ಒಂದು ವಿಲ್ಲನ ಮಾಡಿರ್ತಾರೆ, ವಿಲ್ಲನ ಮಾಡಿ ತೀರ್ಕೊಂಡು ಹೋಗಿ ತೀರ್ಕೊಂಡಿರ್ತಾರೆ. ವಿಲ್ಲನ ಮಾಡೋ ಸಂದರ್ಭದಲ್ಲಿ ಮಗ ಬದುಕಿರ್ತಾರೆ, ಮಾವ ತೀರ್ಕೊಳ್ಳೋ ಸಂದರ್ಭದಲ್ಲೂ ಸಹ ಮಗ ಬದುಕಿರ್ತಾರೆ. ನಂತರದಲ್ಲಿ ಮಾವ ತೀರ್ಕೊಂಡ ನಂತರದಲ್ಲಿ ಮಗ ತೀರ್ಕೋತಾನೆ. ಮಗ ತೀರ್ಕೊಂಡ ನಂತರದಲ್ಲಿ ಯಾರು ಸೊಸೆ ಇದ್ದವಳು ಅವರ ಅತ್ತೆ ಮತ್ತೆ ಯಾರು ಗಂಡನ ತಮ್ಮಂದು ಯಾರು ಇರ್ತಾರೆ ಅವರು ಅವರ ಎದುರು ಒಂದು ಕೇಸನ್ನ ಹಾಕ್ತಾರೆ ಮೇಂಟೆನೆನ್ಸ್ಗೋಸ್ಕರ. ಏನಕ್ಕೆ ಅಂತ ಹೇಳಿದ್ರೆ ನನ್ನ ಜೀವನ ನಿರ್ವಹಣೆ ಮಾಡ್ಕೊಳಕ್ ಆಗ್ತಾ ಇಲ್ಲ, ಮಾವ ಇಂದಿಷ್ಟು ಆಸ್ತಿನ ಬಿಟ್ಟೋಗಿದ್ರೆ ಆಸ್ತಿಯಿಂದ ಇಷ್ಟು ಅಮೌಂಟು ಅವ್ರಿಗೆ ಮಂತ್ಲಿ ಇನ್ಕಮ್ ಇದೆ, ಹಾಗಾಗಿ ನನಗೆ ಜೀವನಾಂಶ ಬೇಕು ಅಂತ ಕೇಳಿ ಒಂದು ಪಿಟಿಷನ್ನ ಫೈಲ್ ಮಾಡಿರ್ತಾರೆ ಲೋಯರ್ ಕೋರ್ಟ್, ಫ್ಯಾಮಿಲಿ ಕೋರ್ಟಲ್ಲಿ. ಬಟ್ ಫ್ಯಾಮಿಲಿ ಕೋರ್ಟಲ್ಲಿ ಆ ಪಿಟಿಷನ್ನ ಡಿಸ್ಮಿಸ್ ಮಾಡ್ತಾರೆ. ಆದ್ರಿಂದಾಗಿ ಈ ಕೇಸ್ ಏನಾಗುತ್ತೆ, ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ ಸ್ನೇಹಿತರೆ. ಸುಪ್ರೀಂ ಕೋರ್ಟ್ಗೆ ಹೋದಾಗ ಏನು ಒಂದು ಸೆಕ್ಷನ್ ಟ್ವೆಂಟಿ ಒನ್ನಲ್ಲಿ ಡಿಫೈನ್ ಮಾಡಿದ್ದಾರೆ, ಅವಲಂಬಿತರು ಯಾರು ಇರ್ತಾರೆ ಅವರೆಲ್ಲರೂ ಸಹ ಒಂದು ಜೀವನಾಂಶವನ್ನು ಪಡ್ಕೊಳ್ಳೋಕ್ಕೆ ಅರ್ಹರು ಅಂತ ಹೇಳಿ ಒಂದು ಆದೇಶ ಮಾಡಿರ್ತಾರೆ. ಯಾಕಂದರೆ ಮಾವ ತೀರ್ಕೊಂಡಿರ್ತಾನೆ, ಬಟ್ ಆಸ್ತಿ ಬಿಟ್ಟು ಹೋಗಿರ್ತಾರೆ. ಮಾವ ತೀರ್ಕೊಂಡ ಸಂದರ್ಭದಲ್ಲಿ ಗಂಡ ಇರ್ತಾನೆ, ಅವಳ ಗಂಡ, ಬಟ್ ನಂತರದಲ್ಲಿ ತೀರ್ಕೊಂಡಿರೋದ್ರಿಂದ ಆ ಮಾವನ ಆಸ್ತಿ ಅವರ ಉಳಿದ ಸದಸ್ಯರಿಗೆ ವರ್ಗಾವಣೆ ಆಗಿರೋದ್ರಿಂದ ಇವಳಿಗೂ ಸಹ ಮೇಂಟೆನೆನ್ಸ್ನ ಆಸ್ತಿಯ ಬಂದ ಆಸ್ತಿಯಲ್ಲಿ ಬಂದಂಥ ಲಾಭದಲ್ಲಿ ಅಥವಾ ಪ್ರಾಫಿಟಲ್ಲಿ ಏನಿದೆ ಅದರಲ್ಲಿ ಮೇಂಟೆನೆನ್ಸ್ನ ಕೊಟ್ಕೊಡ್ಬೇಕು ಅಂತೇಳಿ ಸ್ನೇಹಿತರೆ ಮೊನ್ನೆ ದಿನ ಹದಿಮೂರು ಒಂದು ಎರಡು ಸಾವಿರದ ಹದಿನಾರರಲ್ಲಿ ಒಂದು ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ. ಹಾಗಾಗಿ ಒಟ್ಟಾರೆಯಾಗಿ ನೀವು ನೋಡೋದಾದರೆ ಮಾವ ಮರಣ ಹೊಂದಿದ ನಂತರದಲ್ಲಿ ಮಾವ ಆಸ್ತಿಯನ್ನು ಬಿಟ್ಟೋಗಿದ್ದು, ಬಿಟ್ಟೋದ ಆಸ್ತಿಯು ಇತರೆ ಮಕ್ಕಳಿಗೆ ಅಥವಾ ಹೆಂಡತಿಗೆ ವರ್ಗಾವಣೆ ಆದಾಗ ಮಾತ್ರವೇ ಮಾವನ ಆಸ್ತಿಯಲ್ಲಿ ನೀವು ಜೀವನಾಂಶ ಕೇಳ್ಬೋದು. ಆದರೆ ಮಾವ ಬದುಕಿರೋ ಸಂದರ್ಭದಲ್ಲಿ ಜೀವನಾಂಶ ಕೇಳೋಕೆ ಬರೋದಿಲ್ಲ. ಮಾವ ಎಷ್ಟೇ ಕೋಟಿಗಿರಲಿ, ಎಷ್ಟೇ ಲಕ್ಷಕ್ಕಿರಲಿ, ನೀವು ಅವರಿಂದ ಜೀವನಾಂಶ ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಜೀವನಾಂಶ ನಿಮ್ಮ ಗಂಡನ ಜೀವಿತಾವಧಿಯಲ್ಲಿ ಮಾತ್ರವೇ ನಿಮ್ಮ ಗಂಡನಿಂದ ಜೀವನಾಂಶ ಪಡ್ಕೋಬೋದು. ಇನ್ ಕೇಸ್ ನಾನು ಹೇಳ್ದಂಗೆ ಮಾವ ಆಸ್ತಿಯನ್ನು ಬಿಟ್ಟು ಮರಣ ಹೊಂದಿದ್ರೆ ಅಂಥ ಸಂದರ್ಭದಲ್ಲಿ ಜೀವನಾಂಶನ ಪಡ್ಕೋಬೋದು ಅಂತೇಳಿ ಈ ತೀರ್ಪು ಹೇಳುತ್ತೆ ಸ್ನೇಹಿತರೆ. ಆದ್ರಿಂದಾಗಿ ಕಾನೂನಿನ ಅರಿವನ್ನು ಮೂಡಿಸ್ಕೊಳ್ಳಿ ಈ ರೀತಿಯಾಗಿ. ಯಾಕಂದರೆ ಮೇಲ್ನೋಟಕ್ಕೆ ಕಾಣಿಸ್ಬೋದು, ಹೌದು ಮಾವನ ಆಸ್ತಿಯಲ್ಲಿ ನಾವು ಕೇಳ್ಬೋದು ಅಂತ ಒಂದು ದ್ವಂದ್ವಾರ್ಥ ಬರುತ್ತೆ. ಆದ್ರಿಂದಾಗಿ ಸರಿಯಾಗಿ ಅರ್ಥೈಸ್ಕೊಂಡ್ರೆ ಮಾತ್ರನೇ ಪ್ರತಿಯೊಂದು ಅರ್ಥ ಆಗೋದು. ವಿಧವಾ ಸೊಸೆ ಮಾತ್ರವಲ್ಲದೆ ಯಾರು ಅವಲಂಬಿತರಾಗಿರ್ತಾರೆ, ತಂದೆ ತಾಯಿ ಮಕ್ಕಳು, ಅಪ್ರಾಪ್ತ ವಯಸ್ಸಿನ ಮಗ ಮಗಳ, ಅವಿವಾಹಿತ ಮಗಳು, ಮತ್ತು ವಿಧವಾ ಸೊಸೆ, ವಿಧವಾ ಮೊಮ್ಮಕ್ಕಳು, ಮೊಮ್ಮಗನ ಪತ್ನಿ, ಅಜ್ಜಿ ತಾತ, ವಿಧವಾ ಸಹೋದರಿ ಎಲ್ಲರೂ ಸಹ section twenty two of Hindu Adoption and Maintenance Act nineteen fifty six ಪ್ರಕಾರವಾಗಿ ಒಂದು ಮೇಂಟೆನೆನ್ಸ್ನ ಕ್ಲೈಮ್ ಮಾಡೋಕ್ಕೆ ಅಧಿಕಾರ ಒಂದನ್ನು ಹೊಂದಿರ್ತಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಇಷ್ಟು ಹೇಳ್ತಾ ನಾನು ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಿಂಗೆ ನಿರಂತರವಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಮ್ಮ ನಿಮ್ಮ ಪ್ರೀತಿಯ advocate Vinay Kumar. Thank you.